ಶಾಸಕ ಪೊನ್ನಣ್ಣನವರ ತವರು ಕ್ಷೇತ್ರದಲ್ಲಿ ಹುಲಿ ದಾಳಿ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಯಾಚರಣೆ ನಡೆಸಲು ಸಂಕೇತ್ ಪೂವಯ್ಯ ಸೂಚನೆ. ಹುದಿಕೇರಿ ಸಮೀಪದ ಬೆಳ್ಳೂರು ಗ್ರಾಮದಲ್ಲಿ ದುರ್ಘಟನೆ. ಇಟ್ಟಿರ ಪೊನ್ನಣ್ಣ ಎಂಬುವವರಿಗೆ ಸೇರಿದ ಹಸುವಿನ ಮೇಲೆ ಹುಲಿ ದಾಳಿ. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನು ಸ್ಥಳಕ್ಕೆ ಬರಮಾಡಿಕೊಂಡ ಸಂಕೇತ್ ಪೂವಯ್ಯ. ತಕ್ಷಣದಿಂದಲೇ ಹುಲಿ ಕಾರ್ಯಾಚರಣೆಗೆ ಮುಂದಾದ ಅರಣ್ಯ ಸಿಬ್ಬಂದಿಗಳು. ಆರ್ಎಫ್ಒ ಗೋಪಾಲ್ ಸೇರಿದಂತೆ ಅಧಿಕಾರಿಗಳು ಸ್ಥಳದಲ್ಲಿ ಮೊಕಾಂ. ಸ್ಥಳೀಯ ಗ್ರಾಮಸ್ಥರೊಂದಿಗೆ ಹುಲಿ ಕಾರ್ಯಾಚರಣೆ ಬಗ್ಗೆ ಮಾಹಿತಿ ಪಡೆದ ಸಂಕೇತ್ ಪೂವಯ್ಯ.
ಅದೇ 11:30, 12 ಗಂಟೆ ಆಯ್ತಲ್ಲ.
11.
11 ಗಂಟೆ.
11, 11.
ಅಲ್ಲ, ಅವ ಬ್ಯಾಕ್ ಬರಿಂದ ಕಂಡು ಬಟ್ಟೆ.
ಎಲ್ಲಿ ಪೇಟ ಇದೆಯಾ?
ಅದು ಒಂದಲ್ಲ, ಅಲ್ಲಿ ಬ್ಯಾಕ್ ಸೈಡ್ ಕೆಳಗಡೆ ಇನ್ನೊಂದಿದೆ.
ಒಂದೇ.
ಲೆಫ್ಟ್ ಸೈಡ್ ಅಲ್ಲಿ ಎರಡು ಅಲ್ಲಿ.
ಚಿಕ್ಕದನ್ನೋದಕ್ಕಿಂತ
ಮೂರೇ ಅಲ್ಲ, ಮೂರೇ ಅಲ್ಲ.
ಅದೇ ಅಲ್ಲಿ ಎಳ್ಕೊಂಡ್ ಬಂದಿದ್ದೀವಿ.
ದಬಾಕ್ಸ್ಬಿಡಿ.
ಮೇಲೆ.
ಕೌಶಿ ಚೆನ್ನ ಮರೀರೆ. ಪುನಿ.
ಇಲ್ಲಿ ಇದೆ ನೋಡಿ.
ಕಂಜವರ್ತಂದು ಕಾಂಗತೈತಲ್ಲ ಅಂಕ್ಲು.
ನಾನು 5 ಜನಕ್ಕೆ ಬಯ್ಯ.
5 ಜನ ಬೈ ಕಾಂಗತ.
Same ಇದೇ size.
ಗೊತ್ತಾಯ್ತಿಲ್ಲ ಅಂತಂದು.
ಈಗ ನಂಗೆ ಹಿಂದಕ್ಕೆ ಕಾಂಬ್ಳೆ ಅವ್ನು ಕಾಂಗತ ಹೋಯ್ತು ನಂಗೆ ಗೊತ್ತಿಲ್ಲ. ಕಾಂಬ್ಳೆ ಮುಂಡೆ ಬಾಯಿ ಹಾಕಿಂತ ಪುನಃ ஒரு ವಾರಕ್ಕಿಂತ ಇನ್ನೊಂದು ಕಾಂಗತೆ ಅಪ್ಪ ಇಂತ ಇದೇ ಅಪ್ಪ ಇಂತ. ಈಗ ಅದು ಕಂಡುಬಿಡ್ಕೊಂಡು ಹಿಂಗ ಇದು ಕಾಟೋಳಿ ತರ್ತೀನಿ ಕಟ್ಟುವ ಇನ್ನು ನಾನು ಮೂಳೆ ಕಟ್ಟದೆ ಕಟ್ಟುವ ಡಿಪಾರ್ಟ್ಮೆಂಟ್ ವೀಕ್ ನಾನು ಅದಚ್ಚೆ ವಾರ ಇಚ್ಚಕ್ಕೆಲ್ಲ ಬೋಣೊಂದಿಲ್ಲ.
ಪರ್ಮನೆಂಟ್ ಸೊಲ್ಯೂಷನ್ ಆಂಡು ಮಿಂಜ ನಂಗೆ ಬೆಳ್ಳೂರು ಈ ನರಿದ ಗಲಾಟೆ ಬೆಳ್ಳೂರು ತುಂಬ ಜತ್ತು ಒಂದಂಡು ಒಂದಲ್ಲ. ಇಲ್ಲಿ ಬೈಟು ಪೋಲು ಆಳ್ತಿತ್ತು, ಅಲ್ಲಿ ಅವ್ರ ಜಾಗತ್ತು ಗಲಾಟೆ ಮಾಡ್ತಿಲ್ಲ ಮಾಡ್ತಿ. ಇದು ಎನ್ನನೇ ಆ್ಯಂಡ್ ಬಪ್ಪ ಅಣಚಿ ಆ ಟೈಮಿಗೆ ಅವರು ಎಲ್ಲ ಅವರು ಇದಪ್ಪ ಆಚಂಗಿ.
ಹೆಚ್ಚಿಗೆ
ಅದು ಈಗ ஒரு ಕಾರ್ಯಾಚರಣೆ ಅನ್ನೋಕೆ ನಂಗೆ ಅಣ್ಣ ಸ್ಪೋರ್ಟ್ ಲಕ್ಕಲ್ಲಿ ಮಾಡೋಕಾಯ್ತು ಬಚ್ಚಂಗಿ. ಇದಂಗೆ ஒரு ಈ ಡಿಪಾರ್ಟ್ಮೆಂಟ್ ರೂಲ್ಸ್ ತುಂಬ ಉಂಟು. ಇದನ್ನ ಪಾರಕತನ ಅಳ್ತಂಗೆ ಅಪ್ಪಲ ಇದಂಗೆ ஒரு அந்த ಸ್ಪಾಟ್ಲು ಎಂತ ஒரு ತೀರ್ಮಾನ ಆಡ್ತಿತ್ತು. ಇಮಿಡಿಯೇಟ್ அந்த ಪುಡಿಪಂತ ஒரு ವ್ಯವಸ್ಥೆ ಮಾಡೋಣ. ಆ ಪುಡಿಪುಗಳ ವ್ಯವಸ್ಥೆ ಆಗುತ್ತೆ ಬಾರ ಏದು ನಂಗೆ ಧ್ಯಾನ ಮಾಡಿದ ಪ್ರಯೋಜನ ಇಲ್ಲ. ಮಿಂಜುಲಚ್ಚಕ್ಕೆ ಅನ್ನ ಮಾಡ ಮಿಂಜ ಅವರು DCF ಇಂತ ಇನ್ನು ಮಿಂಜ ಪುಡಿಪುಲ ನಾ ಪುಡಿಚಕ್ಕೆ ನಾನು ಇನ್ನು ಡ್ಯೂಟಿ ಮಾಡಲ ಅನ್ನೋ ಥರ ತಕ್ಕ ಬರಂತ. ಅರೆ ಗಂಟೆ ಒಂದು ಗಂಟೆ ಪುನಃ ಬೆಳ್ಳೂರು ದಂಡು ಏಟಾಕಚ್ಚಿ ಪುನಃ ಇನ್ನೊಂದು ಜಾತ ஒரு ಪ್ರತಿಭಟನೆ ಮಾಡೋ ಕಣ್ಜಿತ್ತವ ಅಲ್ಲಿ ಕಣಿಯೋಕಪ್ಪ ನಾನು ಅನ್ನ ಎಣಿತೆ ಇಲ್ಲ ಅಂತಿರ್ತು ವಿಡಿಯೋ ಕಡ್ತ ಕಡ ಕಟ್ಟ ಎಂದ.
ಬೆಳ್ಳೂರು ಲಂಗ ಹಾಕಿರ್ತಾರ ನಂಗೆ ತಾರಿ ನಂಗೆ ಮಾಡಿ ಹೊಂಚಲ್ಲ.
ಹಾ ಹಾ ಹಾ
ಅಲ್ಲಲ್ಲ, ಕೈ ಹೆಂಗ ಕೈ ಎತ್ತ ಹೋಗಿ
ಅಲ್ಲ ಅಂದ
ಆಚೆಗೆ ನೀವು ಎಣ್ಣೆ ನಂಗೆ ಬಡಿ വെച്ച് ಹೊಂಚು.
ಹಾ,
ನೀವು ಬೋನ್ ಮಡಗಿದ್ರೆ ಆಗಲ್ಲ ಸರ್. ಅದು ಬೋನಿಗೆ ಹಿಡಿಯೋದು ಇಲ್ಲ.
ಬಂದ್ ಬೇಡ ಸರ್, ಸುಮ್ಮನೆ ನಿಮ್ದು ಸ್ಟ್ರಗಲ್ ಅದು.
ಅದು ನೀವು ಎಂತ ಕುರಿ ಎಲ್ಲ ಕೋಳಿ ಎಲ್ಲ ಏನ್ ಮಡಗಿದ್ರು ಆಗಲ್ಲ.
ಅದಕ್ಕೆ ಏನು ಹಿಡಿಲಿಕ್ಕಿದೆ ಅದಕ್ಕೆ ಟ್ರೈ ಮಾಡಿ.
ಏನ್ ಫಿಸಿಕಲ್ ಆಗಿ ಏನ್ ಮಾಡ್ಬೇಕು, ಗುಂಡು ಹೊಡಿಬೇಕು, ಏನ್ ಮಾಡ್ಬೇಕು ಮಾಡಿ.
ಅಲ್ಲ, ನಾವೊಂದು
ಇಲ್ಲ ಅಂತಂದ್ರೆ ಊರವರಿಗೆ ಬಿಡಿ, ನಾವು ಮಾಡ್ತೀವಿ ಏನ್
ನಾವ್ ಮಾಡ್ಕೊಳ್ತೀವಿ.
ಈಗ ನಾನು ನಮ್ಮ ಸಾರು ಇದ್ದಾರೆ.
ಮಾಡ್ಬೇಕು ಅಂತ ಹೇಳಿ. ನಮಗೆ ಬಿಡಿ, ನಾವು ಯಾವ ಕಂಪ್ಲೇಂಟ್ ಮಾಡಲ್ಲ. ನಿಮ್ಗೆ ಜನರು ಎಷ್ಟು ಸತ್ರು
ಅಲ್ಲಲ್ಲ, ಒಂದು
ಅಲ್ಲ
ನಿಮಗೆ ಕಂಪ್ಲೇಂಟ್ ಮಾಡಲ್ಲ ನಾವು.
ನಿಮಿಷ, ಈ ಸಾರು ಇದ್ದಾರೆ. ಈಗ ನಾನು ಹೇಳೋದು ಏನಂದ್ರೆ, ಒಂದು ನಿಮಿಷ, ಒಂದು ನಿಮಿಷ.
ಸರ್ ಜೊತೆನೇ ಮಾತಾಡ್ತಾ ಇರೋದು ನಾವು. ಅವ್ರ ಜೊತೆ ಒಂದ್ಸಲ ಕೇಳಿ ಸರ್, ಅವ್ರ ಜೊತೆನೇ ನಾವು ಮಾತಾಡ್ತಿರೋದು, ಅವ್ರ ಮುಂದೆನೆ ಮಾತಾಡ್ತಿರೋದು.
ಇಲ್ಲ ಇಲ್ಲ, let him talk, let him talk. ಇದು
ಅವ್ರಿಗೆ ಇದೇ ಬಯಸ್ತಾರೆ ಅವ್ರನ್ನೂ. ಬೋನ್ ಆಗಲ್ಲ, ಬೋನ್ ಇಲ್ಲ ಅಂತ ಹೇಳಿದ್ರೆ ನೀವು ಏನಾದ್ರೂ ಬೇರೆ ಒಂದು ಉಪಾಯ ಕಂಡು ಹಿಡಿಲೇಬೇಕು. ಇಲ್ಲ ಅಂತಂದ್ರೆ ನಾವು ಏನಾದ್ರೂ ಮಾಡ್ತೀವಿ, ಅದಕ್ಕೆ ನೀವು ಬಿಟ್ಟು ಬಿಡಿ. ನಾವು ಸತ್ರು ನಿಮಗೆ ಕಂಪ್ಲೇಂಟ್ ಮಾಡಲ್ಲ ನಾವು.
ಅಲ್ಲ, ಅದನ್ನೇ ನಮ್ಮ ಈರುಳ್ಳಿಗಳಿಂದ ನಾನು ಇಲ್ಲಿ ನಿಮ್ಮ ಮಧ್ಯದಲ್ಲೇ ಇದ್ದೀನಿ. ಈ ಹುಲಿಗಳು ಬರ್ತಿರೋದು ಫಾರೆಸ್ಟ್ ಒಳಗಡೆಯಿಂದ ಬರ್ತಿದೆ. ಸುತ್ತ ಫಾರೆಸ್ಟ್ ಇದೆ ನಮ್ದು, ಯಾವುದು ವೈಲ್ಡ್ ಲೈಫ್.
ನಮ್ದು ಇಲ್ಲಿ ಎಲ್ಲಿ ಫಾರೆಸ್ಟ್ ಎಷ್ಟು ದೂರ ಇದೆ? ಇಲ್ಲಿ ಎಲ್ಲಿ
ದೂರ ಇದೆ. ಇಲ್ಲಿ ನಾಗೋಳೆ ಪಕ್ಕ ಇದೆ, ಮಾಕು ಇದೆ, ನಮ್ಮ ಬ್ರಹ್ಮಗಿರಿ ವೈಲ್ಡ್ ಲೈಫ್ ಇಲ್ಲಿ ಪಕ್ಕದಲ್ಲೇ ಇದೆ.
ಎಷ್ಟು ಪಕ್ಕದ ಇದೆ ಸರ್?
ಎಷ್ಟು ಪಕ್ಕದಲ್ಲಿ ಇದ್ರೆ
ಒಂದು 5-6 ಕಿಲೋಮೀಟರ್, 6
5-6
5-6 ಕಿಲೋಮೀಟರ್
ಕಿಲೋಮೀಟರ್.
ಕಿಲೋಮೀಟರ್ ಇದೆ ಇರೋದು
ಎಲ್ಲಿ ಇದೆ ಇವ್ರೆ?
ಅಲ್ಲಲ್ಲ, ಏರ್
ನಮ್ಮ ಅಲ್ಲ, ಏರಿಯಾ ಡಿಸ್ಟೆನ್ಸ್
5-6 ಅಲ್ಲ,
ಡಿಸ್ಟೆನ್ಸ್ ಹಣ್ಣು ಅದು, ಏರ್ ಡಿಸ್ಟೆನ್ಸ್ ಹಣ್ಣು,
ಹೇಳೋದು ನಾವು ಹಿಂಗೆ
ಕ್ರೋ ಫ್ಲೈಟ್,
ಏರ್ ಡಿಸ್ಟೆನ್ಸ್ ಆಚೆ
ಹಿಂಗೆ ನೇರವಾಗಿ ಹೇಳ್ತಿರೋದು.
ಏರ್ ಡಿಸ್ಟೆನ್ಸ್ ಹಚ್ಚಿಗೆ.
5-6 ಅಲ್ಲ, ಜಾಸ್ತಿ ಇದೆ.
ಜಾಸ್ತಿ ಇದೆ ಇವ್ರೆ.
ಜಾಸ್ತಿ ಇದೆಯಾ? ಜಾಸ್ತಿ ಇರ್ಬೋದು. ಅವು ಬಂದ್ಬಿಡ್ತವೆ, ಹುಲಿಗಳು ಬಂದ್ಬಿಡ್ತವೆ, ಬರಲ್ಲ ಅಂತ ನಾನು
ಅದೇ ಕ್ರೋ ಫ್ಲೈಟ್ ಅಲ್ಲ.
ಸರ್.
ಹೇಳೋದಿಲ್ಲ.
ನೀವೀಗ ಏನ್ ಮಾಡ್ತೀರಾ ಅದು ಹೇಳಿ ನಮಗೆ. ಅದು ಅದು ಇದಕ್ಕೆ
ನಾವೊಂದು ವಿಷಯ ಇಲ್ಲ, ಇದೀಗ ನಮ್ದು 5-6 ದಿನದಿಂದ ಒಂದು ಕಾಣೋದಿಲ್ಲ ಇದೇ ಸೈಜ್.
ಇದೀಗ
ನಾವು ಹುಡುಕಿ ಹುಡುಕಿ ಕಾಣಲು ಬಿಟ್ವಿ. ಮತ್ತೆ ಯಾವ್ದೋ ನಾಯಿ ಕಟ್ಕೊಂಡು ಹೋಗಿತ್ತು ಬೋನ್ ಅಂತೇಳಿ ನಮ್ಮ ಹುಡುಗ ಹೇಳ್ದ, ಅಲ್ಲಿ ಸುಮ್ಮನೆ ಇದ್ವಿ ನಾವು. ಇವತ್ತು ಕಂಡಿದ್ದಕ್ಕೆ ಬಚಾವಾಯ್ತು, ಕಂಡಿಲ್ಲ ಅಂತೇಳಿ ನಮಗೆ ಯಾಕೆ ಬಿಟ್ಟು ಹೋಗೋದೆ ಆಯ್ತು.
ಅದು ಗೊತ್ತಾಗೋದಿಲ್ಲ. ಹೌದು ಹೌದು, ಅದು ಕರೆಕ್ಟ್, ಅದು ನೀವು ಹೇಳ್ತಿರೋದು ಅರ್ಥ
ಹಾಗೆ
ಆಗಿದ್ದು ಎರಡನೇ ಹಿಡಿದಿದೆ ಅದು, ಅದು ಇದ್ರೊಳಗಡೆನೆ ಇದೆ.
ಆಗ್ತಿದೆ.
ಇದ್ರೊಳಗೆ ನೋಡಿ ಕಾಡು ಇಲ್ಲೇ ಇದೆ.
ನೋಡೋಣ, ಈಗ ನಾವು ಕೂಮಿ ಮಾಡಿ.
ಆದರೆ ಪ್ರಾಕ್ಟಿಕಲಿ ನಾವು ಆ್ಯನಿಮಲ್ನ ಲಿಫ್ಟ್ ಮಾಡಬೇಕು ಅಂತ ಹೇಳಿದರೆ, ನೀವು ನಿನ್ನೆ ಅಲ್ಲಿ ನಾಲ್ಕೇರಿಲಿ ಅದನ್ನ ಟ್ರ್ಯಾಪ್ ಮಾಡಿಲ್ಲ ಅಂದರೆ, ನಿನ್ನೆ ಎಲ್ಲರ ಮುಂದೆ ಹೇಳಿದ್ದೆ ನಾನು, ಒಂದು ಅದು ಬೆಕ್ಕಸದೂರು ಬಲ್ಲೆಮುಂಡೂರು ಕಡೆಗೆ ಹೋಗ್ತದೆ ಅಥವಾ ಬೆಳ್ಳೂರು ಹುಕ್ಕೇರಿ ಕಡೆಗೆ ಬರ್ತದೆ. ನಿನ್ನೆ ಹೇಳಿದ ಮಾತು ಇದನ್ನ ನಿನ್ನೆ. ಸೊ ಏನಾಗ್ತದೆ, ಅಲ್ಲಿ ಇನ್ನೂ ಒಂದು ಉದಾಹರಣೆ ಕೊಟ್ಟೆ ನಾನು. ಕೊಟಗೇರಿಲಿ ಗಂಗಾಧರ್ ಇದ್ರಲ್ಲ ಆ ರೇಂಜಲ್ಲಿ, ಅಲ್ಲಿ ಟಾಟು ಮಣ್ಣಪ್ಪನವರ ಕೊಟ್ಟಿಗೆ ಕೂಡ ಹೀಗೆ ಆಯಿತು. ಒಂದು ವಾರದಲ್ಲಿ 3 ಹಸುನ ಬಂದು ಕೊಲ್ತು. ಅದು ಮಾಂಸಕ್ಕೋಸ್ಕರ ಪ್ರಾಬಬ್ಲಿ ಕಿಲ್ ಮಾಡ್ತಾ ಇಲ್ಲ, ಜಸ್ಟ್ ಒಂದು ಬ್ಲಡ್ ಸಕ್ ಮಾಡಿ ಹೋಗ್ತಾ ಇದೆ. ಕೊಟ್ಟಿಗೆ ಖಾಲಿ ಆದಮೇಲೆ ಏನಾಗ್ತದೆ, ಸುತ್ತಮುತ್ತಲಿರುವಂಥ ವೃದ್ಧರ ಮೇಲೆ, ಮಕ್ಕಳ ಮೇಲೆ ಅದು ಅಟ್ಯಾಕ್ ಮಾಡ್ತದೆ ಸಹಜವಾಗಿ. ಆದ್ದರಿಂದ ಒಂದು ಮಾರ್ಗಸೂಚಿಗಳು ಇರುವಂಥದ್ದು ಸರ್ಕಾರದಿಂದ, ಅಥವಾ ಹುಲಿ ಅಂದಮೇಲೆ ನ್ಯಾಷನಲ್ ಅನಿಮಲ್ ಅಂತ ಹೇಳಿದ ಮೇಲೆ ಕೆಲವು ಮಾರ್ಗಸೂಚಿಗಳು ಇರ್ತದೆ, ಅದನ್ನು ಮೀರಿ ಮಾಡೋಕ್ಕಾಗೋದಿಲ್ಲ. ಆದರೆ ಇಂಥ ಸನ್ನಿವೇಶದಲ್ಲಿ ಏನಾಗ್ತದೆ, ಈಗ ಇದು this is a different territory. ಈಗ ಹುಲಿ ಇಲ್ಲೇ ಇದೆ, in this territory itself it is there. It is not a large territory where it is moving from one end to the other end. ಇಲ್ಲಿ you will have to get orders to start combing operation immediately.
ನಾನು ಬೆಳ್ಳೂರು ಗ್ರಾಮದ ಇಟ್ಟಿರ ಪೊನ್ನಣ್ಣ ಅಂತೇಳಿ. ನಾನು ಇವತ್ತು ಹುಷಾರಿಲ್ಲದೆ ಹಾಸ್ಪಿಟ್ಲಿಗೆ ಹೋಗಿದ್ದಾಗ ನಮ್ಮ ಲೇಬರ್ ಅಲ್ಲಿ ನಮ್ಮದು ದನನ ಹಿಡ್ದಿದ್ದನ್ನು ನೋಡಿ ನನಗೆ ಫೋನ್ ಮಾಡಿದರು, ಈ ಥರ ಆಗಿದೆ ಅಂತೇಳಿ. ನಾನು ಇಮಿಡಿಯೇಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೇನೆ, ಅವರೆಲ್ಲ ಬಂದಿದ್ದರು. ಒಂದು ಈ ಒಂದು ವಾರದ ಹಿಂದೆ ಕೂಡ ಅದೇ ಥರ ಒಂದು ಹಸು ಕಾಣೆಯಾಗಿದೆ. ಅದು ಹುಲಿ ಹಿಡ್ದದಾಗೆ ಸಂಶಯ ಇದೆ. ಆದಷ್ಟು ಬೇಗ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದನ್ನ ಎಲ್ಲ ನೋಡಿ ಹಿಡಿದು ಒಂದು ದಾರಿಗೆ ತರಬೇಕಂತೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಕಡೆ ಬಂದು ನಿಂತ್ಕೊಳ್ಳೋದ್ರೆ ಎಲ್ಲೋ ಒಂದ್ ಕಡೆ ಇಟ್ಕೊತದೆ, ಗೊತ್ತಾಗಲ್ಲ ಅವ್ರ ಪಾಪ ಅವ್ರು ಏನು.
ಓಯ್, ಕಳೆದ ವರ್ಷ 3 ಆಡುಗಳು, ನನಗಿದು ಯೋಚನೆ ಇಲ್ಲ. ಸರಿ, ಅಲ್ಲಿ ಎಲ್ಲ ಒಂದು ನಮ್ಮ ಏನು ಗೊತ್ತೇ, ಜಾಸ್ತಿ ಪೂರ್ತಿ ಇಲ್ಲಿದೆ, ಮೂರ್ಕೊಂದು ಹಾಕಿದೆ ಪೂರ್ತಿಯಲ್ಲಿ ಒಂದು ಮಾಡೋಕಿಲ್ಲ.
ಆಡ್ನ ಹುಲಿ ಕಮ್ಮಿ ಚಿರತೆ ಇರ್ಬೋದು ಅಣ್ಣ, ಚಿರತೆ ಇರ್ಬೋದು. ಚಿರತೆ ಉಂಟು, ಸುತ್ತಾಡ್ತಾ ಇದೆ
ಈಗ ಇದು ಅದೇ ಗೊತ್ತಾಗೋದಿಲ್ಲ ಅಲ್ಲ.
ಈ ಕಡೆ ನಾಲ್ಕೇರಿ ಈ ಭಾಗದಲ್ಲಿ ಚಿರತೆನೂ ಸುತ್ತಾಡ್ತದೆ. ಆ ಫಾರೆಸ್ಟ್ ಪಕ್ಕ ಅಲ್ಲೆಲ್ಲ ಓಡಾಡ್ತದೆ.
ಯಾವ ಬೇರೆ ಗೋಪ ಅಲ್ಲಿ ರೋಡ್ ಅಲ್ಲ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.